ದೇಶದ ರಾಜಕೀಯದ ದಿಕ್ಕು ದೆಸೆಯನ್ನು ನಿರ್ಧರಿಸುವ ಲೋಕಸಭಾ ಚುನಾವಣೆಯ ನಾಲ್ಕನೆಯ ಹಂತದ ಮತದಾನ ಇವತ್ತು ನಡೀತಾ ಇದೆ. ಈ ಮುಖಾಂತರ ಒಟ್ಟು ಮುನ್ನೂರ ಎಂಬತ್ತ ಒಂದು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಮುಕ್ತಾಯ ಆಗಲಿದೆ ಇವತ್ತು. ಇವತ್ತು ನಾಲ್ಕನೆಯ ಹಂತದ ಮತದಾನ ನಡೆಯುತ್ತಿರುವಂತಹ ರಾಜ್ಯಗಳು ಆಂಧ್ರ ಪ್ರದೇಶದ ಒಟ್ಟು ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದೆ. ತೆಲಂಗಾಣದ ಒಟ್ಟು ಹದಿನೇಳು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದೆ. ಉತ್ತರ ಪ್ರದೇಶದ ಹದಿಮೂರು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದೆ. ಮಹಾರಾಷ್ಟ್ರದ ಹನ್ನೊಂದು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದೆ. ಪಶ್ಚಿಮ ಬಂಗಾಳದ ಎಂಟು ಲೋಕಸಭಾ ಕ್ಷೇತ್ರಗಳು, ಮಧ್ಯಪ್ರದೇಶದ ಎಂಟು ಲೋಕಸಭಾ ಕ್ಷೇತ್ರಗಳು, ಬಿಹಾರದ ಐದು ಲೋಕಸಭಾ ಕ್ಷೇತ್ರಗಳು, ಒಡಿಸ್ಸಾದ ನಾಲ್ಕು ಲೋಕಸಭಾ ಕ್ಷೇತ್ರಗಳು, ಜಾರ್ಖಂಡ್ನ ನಾಲ್ಕು ಲೋಕಸಭಾ ಕ್ಷೇತ್ರಗಳು ಮತ್ತು ಜಮ್ಮು ಕಾಶ್ಮೀರದ ಒಂದು ಲೋಕಸಭಾ ಕ್ಷೇತ್ರಗಳು. ಸೊ ಒಟ್ಟು ತೊಂಬತ್ತ ಆರು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೀತಾ ಇದೆ. ಈ ಮುಖಾಂತರ ಒಟ್ಟು ಮುನ್ನೂರ ಎಂಬತ್ತ ಒಂದು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ಮತದಾನ ಮುಕ್ತಾಯ ಆಗುತ್ತೆ. ಮೊದಲ ಹಂತದಲ್ಲಿ ನೂರ ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಎರಡನೆಯ ಹಂತದಲ್ಲಿ ಎಂಬತ್ತ ಒಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಮೂರನೆಯ ಹಂತದಲ್ಲಿ ತೊಂಬತ್ತ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಈ ನಾಲ್ಕನೆಯ ಹಂತದಲ್ಲಿ ಮತದಾನ ನಡೆಯುತ್ತಿರುವಂತಹ ಒಟ್ಟು ತೊಂಬತ್ತ ಆರು ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿ ಜೆ ಪಿ ಅತ್ಯಧಿಕ ಅಂತ ಹೇಳಿದ್ರೆ ನಲವತ್ತ ಎರಡು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿತ್ತು. ನಲವತ್ತ ಎರಡು ಲೋಕಸಭಾ ಕ್ಷೇತ್ರಗಳು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ. ಎನ್ ಡಿ ಎ ಮೈತ್ರಿಕೂಟ ಮೈತ್ರಿಕೂಟದ ಉಳಿದ ಭಾಗಿದಾರ ಪಕ್ಷಗಳು ಅಥವಾ ಮೈತ್ರಿ ಪಕ್ಷಗಳು ಏಳು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿದ್ವು ಅಂತ ಹೇಳಿದ್ರೆ B J P plus B J P ಮಿತ್ರ ಪಕ್ಷಗಳು ನಲವತ್ತ ಎರಡು ಪ್ಲಸ್ ಏಳು ಅಂದರೆ ನಲವತ್ತ ಒಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿದ್ವು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ. ಕಾಂಗ್ರೆಸ್ಸು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಈ ತೊಂಬತ್ತ ಆರು ಲೋಕಸಭಾ ಕ್ಷೇತ್ರಗಳ ಪೈಕಿ ಗೆದ್ದಿದ್ದು ಕೇವಲ ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ಮಾತ್ರ, ಕೇವಲ ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ಮಾತ್ರ. ಇಂಡಿಯಾ ಮೈತ್ರಿಕೂಟ ಕೂಡ ಕೇವಲ ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು ಅಂತ ಹೇಳಿದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿರುವಂತಹ ಈಗಿರುವಂತಹ ಪಕ್ಷಗಳು ಮತ್ತು ಕಾಂಗ್ರೆಸ್ಸು ಒಟ್ಟು ಹನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿದ್ವು. ಸೊ ಬ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟದ ಪಾಲೆ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ದೊಡ್ಡದಿತ್ತು. ಇತರರು ಇತರರು ಅಂತ ಹೇಳಿದ್ರೆ ಬಿ ಜೆ ಡಿ ಇರ್ಬೋದು, ಟಿ ಡಿ ಪಿ ಇರ್ಬೋದು, ವೈ ಎಸ್ ಆರ್ ಕಾಂಗ್ರೆಸ್ ಇರ್ಬೋದು, ಟಿ ಎಮ್ ಸಿ ಇರ್ಬೋದು, ಈ ಪಕ್ಷಗಳು ಸೇರಿದಂತೆ ಇತರರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ತೊಂಬತ್ತಾರು ಲೋಕಸಭಾ ಕ್ಷೇತ್ರಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಮೂವತ್ತ ಐದು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿದ್ದರು. ಸೊ ನಾಲ್ಕನೆಯ ಹಂತದ ಮತದಾನ ಇವತ್ತು ನಡೀತಾ ಇದೆ. ಆಂಧ್ರ ಪ್ರದೇಶದಲ್ಲಿ ಟಿ ಡಿ ಪಿ ಮತ್ತು ವೈ ಎಸ್ ಆರ್ ಕಾಂಗ್ರೆಸ್ನ ನಡುವೆಯೇ ನೇರವಾದಂತಹ ಪೈಪೋಟಿ ಇದೆ. ಪಶ್ಚಿಮ ಬಂಗಾಳದಲ್ಲಿ ಟಿ ಎಂ ಸಿ ಪ್ರಮುಖ ಪ್ರಾದೇಶಿಕ ಪಕ್ಷ, ಬಿಹಾರದಲ್ಲಿ ಜೆ ಡಿ ಯು ಮತ್ತು ಆರ್ ಜೆ ಡಿ ಪ್ರಮುಖ ಪ್ರಾದೇಶಿಕ ಪಕ್ಷ, ಒಡಿಸ್ಸಾದಲ್ಲಿ ಬಿ ಜೆ ಡಿ ಪ್ರಮುಖ ಪ್ರಾದೇಶಿಕ ಪಕ್ಷ, ಜಾರ್ಖಂಡ್ನಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಪ್ರಮುಖ ಪ್ರಾದೇಶಿಕ ಪಕ್ಷ. ಮಹಾರಾಷ್ಟ್ರದಲ್ಲೂ ಕೂಡ ಶಿವಸೇನೆ ಎರಡು ಬಣಗಳು, ಉದ್ಧವ್ ಠಾಕ್ರೆ ಮತ್ತು ಏಕನಾಥ್ ಶಿಂದೆ ಬಣ, ಜೊತೆಗೆ ಎನ್ ಸಿ ಪಿ ಹಾಗೂ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿಯ ನಡುವೆ ಫೈಟ್ ಇರುವಂಥದ್ದು. ಉತ್ತರ ಪ್ರದೇಶದಲ್ಲೂ ಕೂಡ ಎಗೇನ್ ಎಸ್ ಪಿ ಕಾಂಗ್ರೆಸ್ ಮೈತ್ರಿಯನ್ನು ಮಾಡಿಕೊಂಡಿದೆ ಬಿ ಜೆ ಪಿಯ ವಿರುದ್ಧ. ಬಹುಜನ ಸಮಾಜ ಪಕ್ಷದ ಪ್ರೆಸೆನ್ಸ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ತೆಲಂಗಾಣದ ಲೆಕ್ಕಾಚಾರಕ್ಕೆ ಬಂದರೆ ಬಿ ಆರ್ ಎಸ್, ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಡುವೆ ಫೈಟ್ ಇರುವಂಥದ್ದು. ಬಿಹಾರದಲ್ಲಿ ಆರ್ ಜೆ ಡಿ ಕಾಂಗ್ರೆಸ್ ಎಡಪಕ್ಷಗಳ ಮೈತ್ರಿಕೂಟ ಇದೆ. J D U, L J P ಮತ್ತು ಬಿ ಜೆ ಪಿಯ ಮೈತ್ರಿಕೂಟ ಒಂದು ಕಡೆ ಇದ್ದರೆ, ಒಡಿಶಾದಲ್ಲಿ ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಬಿ ಜೆ ಡಿಯ ನಡುವೆ ಪೈಪೋಟಿ ಇರುವಂಥದ್ದು. ಪಶ್ಚಿಮ ಬಂಗಾಳದಲ್ಲೂ ಕೂಡ ಟಿ ಎಂ ಸಿ, ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಡುವೆ ಪೈಪೋಟಿ ಇದೆ. ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ನಡುವೆಯೇ ನೇರವಾದಂತಹ ಸಂಘರ್ಷಗಳಿರುವಂಥದ್ದು. ಸೊ ವೆರಿ ಇಂಪಾರ್ಟೆಂಟ್ ಚುನಾವಣೆ. ತೊಂಬತ್ತ ಆರು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ಮತದಾನ ನಡೀತಾ ಇರುವಂಥದ್ದು. ಉಳಿದ ಹಾಗೆ ಮೇ ಇಪ್ಪತ್ತನೆಯ ತಾರೀಕು ನಲವತ್ತ ಒಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಐದನೆಯ ಹಂತದಲ್ಲಿ ಮತದಾನ ನಡೆಯುತ್ತೆ. ಮೇ ಇಪ್ಪತ್ತೈದನೆಯ ತಾರೀಕು ಐವತ್ತ ಏಳು ಲೋಕಸಭಾ ಕ್ಷೇತ್ರಗಳು, ಜೂನ್ ಒಂದನೆಯ ತಾರೀಕು ಐವತ್ತ ಏಳು ಲೋಕಸಭಾ ಕ್ಷೇತ್ರಗಳು. ಈ ನಾಲ್ಕನೆಯ ಹಂತದ ಮತದಾನ ನಡೆಯುತ್ತಿರುವಂತಹ ಕ್ಷೇತ್ರಗಳನ್ನು ಹೊರತುಪಡಿಸಿ ಇನ್ನೂ ನೂರ ಅರವತ್ತ ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಬಾಕಿ ಇದೆ ಐದು, ಆರು ಮತ್ತು ಏಳನೆಯ ಹಂತದಲ್ಲಿ. ಇವತ್ತು ಈ ನಾಲ್ಕನೆಯ ಹಂತದಲ್ಲಿ ಯಾವ ಪಕ್ಷಕ್ಕೆ ಮತದಾನೋತ್ತರವಾಗಿ ಯಾವ ಪಕ್ಷಕ್ಕೆ ಮುನ್ನಡೆ ಸಿಗಬಹುದು ಎನ್ನುವಂತಹ ಲೆಕ್ಕಾಚಾರಗಳನ್ನು ಕೂಡ ಚುನಾವಣಾ ತಜ್ಞರು ಮುಂದಕ್ಕೆ ಇಡ್ತಾರೆ ಇವತ್ತು ಸಂಜೆಯ ವೇಳೆಗೆ. On basis of vote percentage ಏನಿದೆ, ಜೊತೆಗೆ ಯಾರು ಯಾವ ಕಾರಣಕ್ಕೆ ಸ್ವಿಂಗ್ ಆಗ್ತಿದೆ ಗ್ರೌಂಡ್ನಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಎನ್ನುವ ಕಾರಣಕ್ಕೋಸ್ಕರ. ಸೊ ಅದರ ಅಪ್ಡೇಟನ್ನು ಕೂಡ ಕೊಡ್ತೀವಿ ನಿಮಗೆ. ಬಟ್ ಟಿಲ್ ನಾವು ಇವತ್ತಿನ ಫೇಸ್ ಸೇರಿಸಿದಂತೆ, ಇವತ್ತಿನ ಹಂತವನ್ನು ಸೇರಿಸಿದಂತೆ, ನಾಲ್ಕನೇ ಹಂತವನ್ನು ಸೇರಿಸಿದಂತೆ ಒಟ್ಟು ಮುನ್ನೂರ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಮುಕ್ತಾಯ ಆಗ್ತಾ ಇದೆ.